ಬೆಳಕಲ್ಲ ದರ್ಶನ.
ಶೆಟ್ರು ಶೆಟ್ರೆ ಮೂವಿ ಮಾತ್ರ ಅಲ್ಟಿ. ದಾವಣಗೆರೆ ಭಾಷೆ ಹೇಳ್ಬೇಕಂದ್ರೆ ಮುಕ್ಕುಳ್ ಯಾರಪ್ಪ.
ಓ ಅಂತನಲ್ಲ, ಅದು ಅದೇ ಯಾವುದೋ ಒಂದು ದೈವ ಪ್ರಕೃತಿ.
ರಿಷಬ್ ಶೆಟ್ಟಿ ಸರ್ ಎಲ್ಲ ರೆಕಾರ್ಡು ಮುರಿದೋಗಿದೆ ಸರ್, ಅಮೌಂಟ್ ಪೂರ್ತಿ.
ಸರ್ ಇದು ಬರೀ ಕಾಂತಾರ ಅಲ್ಲ ಸರ್, ದುಷ್ಟ ಸಂಹಾರ.
ತುಂಬಾ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಬೇಕು, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
ಅಷ್ಟೇ ಸರ್, ಒಂದೊಂದು ಸೀನ್ ಒಂದೊಂದು ಮುತ್ತು ಥರ ಐತೆ ಅಷ್ಟೇ.
ಹೌದಾ? ಅಂದ್ರೆ ಹೊಸ ತರ ಅಂತ ಅನ್ಸುತ್ತೆ
ಸರ್, ತುಂಬಾ ಚೆನ್ನಾಗಿದೆ ಸರ್,
ಸೂಪರ್ ಮೂವಿ.
ನಿಜವಾದ ಪ್ಯಾನ್ ಇಂಡಿಯಾ ಅಂದ್ರೆ ಇದೇನೆ. ವಿಜುವಲ್ ಎಫೆಕ್ಟ್ ಇವೆಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡವ್ರೆ.
ರಿಷಬ್ ಶೆಟ್ಟಿ ಅವರ ಬಹು ನಿರೀಕ್ಷಿತವಾದಂಥ ಚಿತ್ರ ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗಿದೆ.
100 ಸರಿ ನೋಡ್ರೆ ಬೇಜಾರಾಗಲ್ಲ, 100 ಸರಿ ನೋಡ್ರೆ ಬೇಜಾರಾಗಲ್ಲ.
ಆ ದೇವ್ರದ್ದು ನೋಡ್ರೆ ಕೈ ಮುಗಿಬೇಕು, ಆ ಮಟ್ಟಿಗಿದೆ.
ಅದ್ಭುತವಾದ ಯಶಸ್ಸನ್ನು ಕಾಣಿಸ್ತಾ ಇದೆ. ಹಾಗೆ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ ಅಂತ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಸಂಭ್ರಮ ಪಡ್ತಾ ಇದ್ದಾರೆ.
ಚೆನ್ನಾಗಿದೆ ಸರ್,
ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್.
ಸರ್ ಮೂವಿ ಮಾತ್ರ ಸೂಪರ್ ಆಗಿದೆ. ಆಕ್ಟಿಂಗು, ಕತೆ, ಚಿತ್ರಕಥೆ ಎಲ್ಲ ಅದ್ಭುತವಾಗಿದೆ.
ಕಾಂತಾರ ಫಿಲಂಗೆ ರಿಷಬ್ ಶೆಟ್ಟಿಗೆ. ಆದರೆ ಕೋಟಿ ಕೋಟಿ ಸುರಿದಂಥ ಸಿನಿಮಾ ನಿಜಕ್ಕೂ ಕೂಡ ಅಭಿಮಾನಿಗಳ ಅಭಿಮಾನವನ್ನ ಗೆದ್ದಿದೆ, ಅಭಿಮಾನಿಗಳ ಹೃದಯವನ್ನು ಗೆದ್ದಿದೆ.
ಎಲ್ಲ ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿದೆ. ವೇಟಿಂಗ್ ಫಾರ್ the ದಂತಕತೆ 2 ನೋಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ.
ಚೆನ್ನಾಗಿದೆ sir movie, super movie, super.
ಚಿತ್ರಕಥೆ, ಕತೆ, ಆಕ್ಟಿಂಗು ಎಲ್ಲ ಇಷ್ಟ ಆಯಿತು, ಸೂಪರ್ ಆಗಿದೆ.
ಅವ್ರ ಆಕ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. Acting sir, acting sir.
3 ಸಲ ನೋಡಿದ್ರೆ ಬೇಜಾರಾಗಲ್ಲ.
ಸೂಪರ್ ಆಗಿದೆ ಸರ್.
ತುಂಬಾ ತುಂಬಾ ಚೆನ್ನಾಗಿದೆ ಅಣ್ಣ.
ಸೂಪರ್ ಬೈ, ಸೂಪರ್, ತುಂಬ ಖುಷಿ. ಫ್ಯಾನು ಫುಲ್ ಫಿದಾ, ಅವ್ರ ಆಕ್ಟಿಂಗ್ಗೆ ಫಿದಾ.
ಸೂಪರ್ ಆಗಿದೆ ಸರ್. ಧರ್ಮದ ಬಗ್ಗೆ, ಧರ್ಮನ ನಾವು ಕಾಪಾಡಿದ್ರೆ ಆ ಧರ್ಮ ನಮ್ಮನ್ನು ಕಾಪಾಡುತ್ತೆ.
ವಂಡರ್ಫುಲ್ ಆಗಿದೆ. ಯಾರ್ಯಾರು ಏನೋ ಮೊಬೈಲಲ್ಲಿ ನೋಡ್ತೀವಿ ಅಂತಾರಲ್ಲ, ಅವ್ರು ಬಂದು ನೋಡ್ಬೇಕಾದ್ರೆ ಮೂವಿ.
ಕ್ಲೈಮ್ಯಾಕ್ಸ್ ಅಂತೂ ಭಾಳ ಜೋರಾಗಿದೆ,
ತುಂಬ ಚೆನ್ನಾಗಿದೆ.
ಒಟ್ಟಲ್ಲಿ ಕಾಂತಾರ ಒಂದು ಬಿಟ್ಟು ಕೂಡ ಬಿಟ್ಟಾಗುತ್ತೆ,
ಬೀಟ್ ಮಾಡುತ್ತೆ. ಧರ್ಮ ಧರ್ಮ
ಧರ್ಮ.
ರಿಷಬ್ ಶೆಟ್ಟಿ ನೋಡೋಕ್ಕೆ ಒಂಥರ ಖುಷಿ, ಮೈರೋಮ ಜುಮ್ ಅಂತೆ ರಿಷಬ್ ಶೆಟ್ಟಿ ನೋಡೋದಕ್ಕೆ ಭಾಳ ಸಖತ್.
ಮೊಬೈಲಲ್ಲಿ ನೋಡೋಕೆ ಚಾನ್ಸ್ ಇಲ್ಲ, ಅದು ಇಲ್ಲೇ ಬಂದು
ಸೂಪರ್ ಸೂಪರ್ ಮೂವಿ. ಕ್ಲೈಮ್ಯಾಕ್ಸು ಭಾಳ ಜೋರಾಗಿ ತೆಗೆದಿದ್ದಾನೆ ಸರ್ ಪಿಕ್ಚರ್. ಮೊದಲನೇ ಪಿಕ್ಚರ್, ಮೊದಲನೇ ಭಾಗಕ್ಕಿಂತ ಎರಡನೇ Second half super picture sir.
ಮತ್ತೆ second half.
First ಹಾಫ್ಗಿಂತ second half ಒಳ್ಳೆ ಮೂವಿ. ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾನೆ.
ತುಂಬ ಇಷ್ಟಪಟ್ಟು ಬಂದಿದ್ವಿ, ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಿಷಬ್ ಶೆಟ್ಟಿ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಗೂಸ್ ಬಂಪ್ಸ್ ಪ್ರತಿಯೊಂದು ಸೀನು ಸೀಟ್ನ ತುತ್ತ ತುದಿಯವರೆಗೂ ಕೂರಿಸುತ್ತೆ ಕಾಂತಾರ ಸಿನಿಮಾ. ಒಂದು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಒಂದು ಹಬ್ಬದ್ದು ವಾತಾವರಣ ಇದೆ ಸರ್. ಪ್ರತಿಯೊಂದು ಸೀನು ಕೂಡ ಒಂದೊಂದು ಸಿನಿಮಾ ಥರ ಇದೆ. ತುಂಬ ಫೈಟಿಂಗ್ಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಎಮೋಷನಲ್ ಆಗಿ ನೆಕ್ಸ್ಟ್ ಲೆವೆಲ್ ಕರ್ಕೊಂಡೋಗುತ್ತೆ sir. Thank you, thank you.
Mukkul ಯಾರ ಮೂವಿ ಮಾತ್ರ ಅಲ್ಟಿ. ದಾವಣಗೆರೆಯಿಂದ ಮುಕ್ಕುಳ್ ಯಾರಪ್ಪ ಮೂವಿ ಮಾತ್ರ. ಶೆಟ್ರು ಶೆಟ್ರೆ ಶೆಟ್ರು ಟೋಟಲಿ ಓವರ್ ಆಲ್ BGM ಒಂದೊಂದು ಸೀನ್ ಮಾತ್ರ ಅಲ್ಟಿಮೇಟ್ ಡೈಮಂಡ್. BGM ಮಾತ್ರ ultimate. Over all screen play, direction ಶೆಟ್ರು ಶೆಟ್ರೆ ಆಕ್ಟಿಂಗ್ ಮಾತ್ರ ಅಲ್ಟಿ, ಆಸ್ಕರ್ ಅವಾರ್ಡ್.
ಒಳ್ಳೆ ಗಿಫ್ಟ್, ಚಾಮುಂಡೇಶ್ವರಿ ಕರ್ಸ್ಕೊಂಡಿದ್ದಾಳೆ.
ಮೇಕಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ, ಮೇಕಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ. Super movie, climax peak level, mass acting. Kannada movie ಅಂದ್ರೆ ಹಿಂಗಿರ್ಬೇಕು, ಸಖತ್ತಾಗಿದೆ. Waiting for chapter 2.
ಇಡೀ ಇಂಡಿಯನ್ ನೋಡಬೇಕು,
ಇಂಡಿಯನ್ ತಿರುಗಿ ನೋಡಬೇಕು, ಹಂಗಿದೆ film.
Super movie,
super. State award ಬಂದೇ ಬರುತ್ತೆ,
ಇದಂತೂ ಬಂದೇ ಬರುತ್ತೆ.
Exclusive sir, devotional movie, ಎಲ್ಲರೂ ನೋಡ್ಬೋದು. ಗೂಸ್ ಪಂಪ್ಸ್ ಅಂತೂ 20 minutes fix sir. Goose bumps ಅಂತೂ ಫಿಕ್ಸು, ಕೈ ಮುಗಿಬೇಕಂತ ಅನಿಸ್ತು ಸರ್ ಲಾಸ್ಟ್ 20 ಮಿನಿಟ್ಸ್ ನೋಡೋಷ್ಟಲ್ಲಿ. ಲಿಟ್ರಲಿ ಕಣ್ ಟಿಯರ್ಸ್ ಒಂದು ಬಾಕಿ ಇದೆ sir.
Fine fine, super sir, ತುಂಬ ಚೆನ್ನಾಗಿದೆ
ಸರ್. ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಫೋಟೋಗ್ರಫಿ ಮತ್ತು ಕನ್ನಡಕ್ಕೂ ಒಂದು ಕೊಡುಗೆ ರಿಷಬ್ ಶೆಟ್ಟಿ ಅವರಿಂದ. ಇದೇ ಥರ ಮುಂದಕ್ಕೆ ಇನ್ನಂಥ ಪಿಕ್ಚರ್ಗಳು ಬರೋ ಅಂಥ ವ್ಯವಸ್ಥೆ ಆಗಬೇಕು. ಹಾಗೂ ಅವ್ರು ಮಿಸಾಜ್ ಮಾಡಿದ ಡ್ರೆಸ್ಸಿಂಗು ತುಂಬ ಇದೆ, dressing competition, costumes super.
ಪ್ರಶಸ್ತಿನ
ಓ ಗ್ಯಾರಂಟಿ ಸರ್, ಗ್ಯಾರಂಟಿ. ಇದು ಬರೋದಕ್ಕೆ ಒಂದು ವ್ಯವಸ್ಥೆ ಆಗೋಕ್ಕೆ ವ್ಯವಸ್ಥೆ ಮಾಡಬೇಕು, ಎಲ್ಲರೂ ನೋಡಬೇಕು.
ಓಕೆ ಓಕೆ, ಆಯ್ತಾ? ಹೆಂಗಿದೆ
sir? Second half goose bumps sir, second half goose bumps. Part 3ಗೆ waiting sir.
ರೋಮಾಂಚನ ಆಗುತ್ತೆ ಸರ್. ಪಾರ್ಟ್ 3 ಇದೆ ಸರ್ ನೆಕ್ಸ್ಟ್. ರೋಮಾಂಚನ ಆಗಿದೆ. 5000 CR ಎಲ್ಲ ರೆಕಾರ್ಡು. ರಿಷಬ್ ಶೆಟ್ಟಿ ಸರ್ ಎಲ್ಲ ರೆಕಾರ್ಡು ಮುರಿದೋಗುತ್ತೆ ಸರ್. ಅಮೌಂಟ್ ಪೂರ್ತಿ ಅಮೌಂಟಲ್ಲಿ ಎಲ್ಲ ರೆಕಾರ್ಡು ಇದು ಬಾಕ್ಸ್ ಆಫೀಸ್ ಸುಲ್ತಾನ್ ಸರ್ ಸತಿ ಪಕ್ಕ.
ನಿಮ್ಗೆ ಇಷ್ಟ ಆಗಿದೆ
ಸರ್? ತುಂಬಾ ಇಷ್ಟ. ಸೆಕೆಂಡ್ ಹಾಫ್
ಆಕ್ಟಿಂಗ್ ಅಂತೂ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಆಕ್ಟಿಂಗ್ ಅಂತೂ ರುಕ್ಮಿಣಿ ಹತ್ರ ಸಕ್ಕದ ಆಕ್ಟಿಂಗ್ ಮಾಡಿದ್ದಾರೆ, ಡಬಲ್ ಆಕ್ಟಿಂಗ್ ಥರ ಸೂಪರ್ ಆಗಿ ಮಾಡಿದ್ದಾರೆ ಸರ್. ಮಾತ್ರ ಸೀನ್ಗಳು ಪ್ರತಿಯೊಂದು ಆ ತೆಗ್ದಿದಾರಲ್ಲ ಅದೆಲ್ಲ ಕೈಯೆಲ್ಲ ರೋಮಾಂಚನ ಆಗುತ್ತೆ ನೋಡ್ತಿದ್ರೆ, ಕೈಯೆಲ್ಲ ರೋಮಾಂಚನ ಆಗುತ್ತೆ. ಪ್ರತಿಯೊಂದು ಸೀನು ಇನ್ನೊಂದ್ಸತಿ ನೋಡ್ಬೇಕು ಅನ್ಸುತ್ತೆ ಸರ್. ನಿಜ ಇಲ್ಲ ಸರ್, ಒಂದು 30-40 ಜನ ಇದ್ದಾರೆ ನನ್ನ ಫ್ಯಾಮಿಲಿಯಲ್ಲಿ, ಎಲ್ಲರಿಗೂ ಬುಕ್ ಮಾಡ್ತೀನಿ ಸರ್.
30 ದೇಶಗಳ ರಿಲೀಸ್ ಆಗಿದೆ ಇದು.
ಓಕೆ ಸರ್.
ಎಲ್ಲ ದೇಶದವರು ಕೂಡ ನಮ್ಮ karnataka ಹತ್ರ ನೋಡಬೇಕು ಅನ್ನೋ ಥರ ಇದೆಯಾ
ಸರ್? ಎಲ್ಲ ದೇಶದವರು ನೋಡ್ಬೇಕಾದ್ರೆ ತಿರುಗಿ ನೋಡ್ಬೇಕು ಥರ ಇದೆ. ಹಾಲಿವುಡ್, ಟಾಲಿವುಡ್, ಬಾಲಿವುಡ್ ಯಾವ್ದು ಇದು ನೋಡಿ ಕಂಪೇರು ಮಾಡೋಕ್ಕಾಗಲ್ಲ, ಅಷ್ಟೊಂದು ಸೂಪರ್ ಆಗಿದೆ ಮಾತ್ರ.
ಮಾಡಬೇಕು ಅವರು.
kannada ಇಂಡಸ್ಟ್ರಿ ರಿಷಬ್ ಶೆಟ್ಟಿ ಮಾತ್ರ ಅವರು ಸೂಪರ್ ಆಗಿ ತೆಗೆದಿದ್ದಾರೆ ಸರ್. kannada ಇಂಡಸ್ಟ್ರಿ ಅಂತೂ ತುಂಬ ಬೆಳಿಬೇಕು, ಸೂಪರ್ ಆಗಿದೆ.
ಖುಷಿ ಕಾಣಿಸ್ತಾ ಇದೆ.
Kannada ಇಂಡಸ್ಟ್ರಿ
ನಿಜವಾದ ಪ್ಯಾನ್ ಇಂಡಿಯಾ ಅಂದರೆ ಇದೇನೆ. ವಿಜುವಲ್ ಎಫೆಕ್ಟು ಇವೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡೋರೆ. ನಾವು ಭೂತ ನಾವು ಭವಿಷ್ಯದ ಸರ್, ಒಂದೇ ಮಾತು ಅಷ್ಟೇ.
ಹೌದಾ?
ಕನ್ನಡನ ಎಲ್ಲ ಹೋಗಿ ಕೂರಿಸ್ಬಿಟ್ರು ರಿಷಬ್ ಶೆಟ್ಟಿ.
ಕಾಂತಾರ ನೋಡಿರೋದಕ್ಕೂ ಇದಕ್ಕೆ ನೋಡಿರೋದಕ್ಕೂ ಹೆಂಗಿದೆ
ಸರ್? ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇದು ಮೇಕಿಂಗ್ ಎಲ್ಲ ಗೆದ್ಬಿಟ್ರು ಸರ್ ಇವರು, ಮೇಕಿಂಗ್ ಎಲ್ಲ ಗೆದ್ಬಿಟ್ರು.
Okay, screen play,
screen play ಎಲ್ಲ ಅದ್ಭುತ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
Okay, good luck Rishab Shetty ಅವರೇ. ಬನ್ನಿ.
Thank you.
ಪಕ್ಕ ಸರ್, ಮೂವಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆ ಅದ್ಭುತ ಮೂವಿ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತಂದರೆ ಈ ದಸರಾ ಏನು ನಾವು ಒಂದು ಮಿನಿ ದಸರಾ ನೋಡ್ದಂಗೆ ಆಯಿತು, ಅಷ್ಟು ಚೆನ್ನಾಗಿದೆ ಸರ್. ಮೈಯೆಲ್ಲ ರೋಮಾಂಚನ ಆಗುತ್ತೆ. ರಿಯಲಿ ಒಳ್ಳೆ ಮೂವಿ ಸರ್, ತುಂಬ ಚೆನ್ನಾಗಿದೆ. ಏನು ಪ್ರತಿಯೊಂದು ಸೀನು ಕೂಡ ಮೈಯೆಲ್ಲ ಅಷ್ಟು ರೋಮಾಂಚನ ಸರ್, ಅಷ್ಟೊಂದು ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ ಸರ್. ಏನಿದೆ ಏನು ಹೆಂಗೆ ಆ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವ್ರು ಮಾಡಿರೋ ಮೂವಿ ತುಂಬ ಚೆನ್ನಾಗಿದೆ ಸರ್. ಹೌದು ಸರ್, ನೋಡಿ ಸರ್, ಒಂದು ಹೌದೌದು, ಇದರಲ್ಲಿ ಆ ಥರ ಇಲ್ಲ ಸರ್. ಏನೋ ಒಂದು ಕಾನ್ಸೆಪ್ಟ್, ಏನೋ ಒಂದು ಇದಕ್ಕೆ ಒಂದು ದೈವಕ್ಕೆ ಧರ್ಮನ ದೈವಕ್ಕೆ ಏನೋ ಒಂದು ಒಳ್ಳೇದಕ್ಕೆ ಕೆಟ್ಟದ್ದು ಮಾಡೋಕ್ಕೆ ದಾರಿ ಬಿಡ್ತಾ ಇಲ್ಲ ಸರ್. ಕೆಟ್ಟದ್ದು ಮಾಡೋಕ್ಕೆ ದಾರಿ ಬಿಡ್ತಾ ಇಲ್ಲ. ಇದಾಗಿರ್ಬೋದು ಕಾಡು, ಅದ್ರ ಬಗ್ಗೆ ಕೆಟ್ಟದ್ದು ಮಾಡಬಾರ್ದು, ಯಾರೇ ಆಗಿರಲಿ ಕೆಟ್ಟದಾಗಬಾರ್ದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದೆ. ಪ್ರಕೃತಿ ಆ್ಯಕ್ಚುಲಿ ಅದಂತೂ 100% ಸರ್. ನೀವು ಹೇಳ್ದಂಗೆ ಪ್ರಕೃತಿನೇ ದೇವರು. ಆ ಪ್ರಕೃತಿಗೆ ಕೆಟ್ಟದಾದರೆ ಎಲ್ಲೋ ಒಂದು ಕಡೆಯಿಂದ ದೈವ ಬರುತ್ತೆ. ಎಂಡ್ ಆಫ್ the day ಏನಪ್ಪ ಅಂದರೆ ಪ್ರಕೃತಿನೇ ದೇವರು ಸರ್. ಅದೊಂದು ಹೇಳ್ಬೋದು. ಈ ಕಾಂತಾರದಿಂದ 100% ಪ್ರಕೃತಿನೇ ದೇವರು ಸರ್. ಓ ಅಂತನಲ್ಲ, ಅದು ಅದೇ ಯಾವುದೋ ಒಂದು ದೈವ ಪ್ರಕೃತಿ.
ಬೆಳಕಲ್ಲ ದರ್ಶನ.
ಅಣ್ಣ, ಇವತ್ತು ನಮ್ಮ ನಾಡಹಬ್ಬ ದಸರಾ, ಅದನ್ನ ಬಿಟ್ಟು ಕಾಂತಾರ ಮಾಮೂಲಿ ಫಸ್ಟ್ ಮೂವಿ ಬಂದ ಈಗಲೂ ತುಂಬ ವೇಟ್ ಮಾಡಿ ನೋಡಿರೋದು. ಅದು ನಾವು ದಸರಾ ನೋಡಬೇಕಾಗಿತ್ತು, ಬಟ್ ಮೂವಿಗೆ ಬಂದಿದ್ದೀವಿ. ನಮ್ಗೆ ಅದು ನಮ್ಮ ತಾಯಿ ಚಾಮುಂಡೇಶ್ವರಿದು ಕೃಪೆ ಇದೆ ಇದರಲ್ಲಿ.
ಕಣ್ಣ ಮುಂದೆ ಬರೋದು ಬೆಳಕಲ್ಲ ದರ್ಶನ.
ಅಲ್ಟಿಮೇಟ್ ಮೇಕಿಂಗ್ ತುಂಬ ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್, ಸೂಪರ್. ಹಾಂ, ಥಿಯೇಟರ್ ಬಂದು ನೋಡಿ ಎಲ್ಲ.
ಚೆನ್ನಾಗಿದೆ ಸರ್ ಫಿಲಮು, ನೋಡ್ಬೋದು. ರಿಷಬ್ ಶೆಟ್ಟಿ ಅವರು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ಬೋದು ಸರ್.
ಸರ್ ಅಂದರೆ ನಿರ್ದೇಶನ ಸರ್, ಆಮೇಲೆ ಛಾಯಾಗ್ರಹಣ ತುಂಬ ಚೆನ್ನಾಗಿದೆ, ಸಂಗೀತ ಮನಮುಟ್ಟುವಂಗಿದೆ, ಅದಕ್ಕೆ ನೋಡ್ಬೋದು ಸರ್, ಮತ್ತೊಂದ್ಸರಿ ನೋಡ್ಬೋದು. ಓ
ಇಲ್ಲಿ ಜನ ಬರ್ತೀರತ್ತವ? ಹಂಗೆ ಇದು ಮಾಡು. Okay, done.
ಅಣ್ಣ, ಹೇಗಿದೆ ಅಣ್ಣ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್. ಹೌದು, ಭಾಳ ಚೆನ್ನಾಗಿದೆ ಸರ್, ನೋಡಿ ಸರ್ ಇಲ್ಲಿ.
ಮೈ ರೋಮಾಂಚ.
ಫಸ್ಟ್ ಕ್ಲೈಮ್ಯಾಕ್ಸ್
ಹೇಗಿದೆ ಅಮ್ಮ?
ತುಂಬ ಚೆನ್ನಾಗಿದೆ ಸರ್, ಸೂಪರ್.
ಸೂಪರ್.
ಇದು wrightnews.